ಕಟಿಂಗ್ ಮಾಡಿಸಿಕೊಂಡು ಏಕೆ ಸ್ನಾನ ಮಾಡಿಕೊಂಡು ಮನೆಯೊಳಗೆ ಹೋಗಬೇಕು ನಿಮಗೆ ಗೊತ್ತೇ? ಬನ್ನಿ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಕಟಿಂಗ್, ಹೆಡ್ ಕಟ್ ಅಥವಾ ಶೇವಿಂಗ್ ಮಾಡಿಸಿಕೊಂಡು ತಕ್ಷಣ ಸ್ನಾನ ಮಾಡದೆ ಮನೆಗೆ ಹೋಗೋ ಒಳಗೆ ಹೋಗಬಾರದು ಎನ್ನುವ ನಂಬಿಕೆ ಹಿಂದಿನಿಂದಲೂ ನಮ್ಮ ಸಂಸ್ಕೃತಿಯಲ್ಲಿ ಇದೆ. ಇದರ ಹಿಂದೆ ಆಧ್ಯಾತ್ಮಿಕ ಮತ್ತು ಆರೋಗ್ಯ ಸಂಬಂಧಿತ ಕಾರಣಗಳಿವೆ. ಆಧ್ಯಾತ್ಮಿಕ ಕಾರಣಗಳು: ಹೆಡ್ ಏರರ್ ಅನ್ನು ಪವಿತ್ರ ಎಂದು ಪರಿಗಣಿಸಲಾಗಿದೆ. ಶರೀರದ ಪ್ರಾಣಶಕ್ತಿಯನ್ನು ಅದು ಉಳಿಸುತ್ತದೆ ಎಂದು ನಂಬಿಕೆ. ಕೇಶ ಕತ್ತರಿಸಿದಾಗ ಶರೀರದಲ್ಲಿ ಆ ಶಕ್ತಿ ಕ್ಷೀಣಿಸುತ್ತದೆ. ಅದಕ್ಕಾಗಿ ತಕ್ಷಣ ಶುದ್ಧೀಕರಣ ಸ್ನಾನ ಅಗತ್ಯತೆ. ಕಟಿಂಗ್ ಬಳಿಕ ಶರೀರದ ಚೌರ ಬದಲಾಗುತ್ತದೆ. ಈ ಸಮಯದಲ್ಲಿ ವ್ಯಕ್ತಿ ಅಶುದ್ಧ ಸ್ಥಿತಿಯಲ್ಲಿ ಇರು ಇದ್ದಾನೆ ಎನ್ನುವ ನಂಬಿಕೆ. ಸ್ನಾನ ಮಾಡಿದರೆ ಆ ಶಕ್ತಿ ಮರುಸ್ಥಾಪನೆಯಾಗುತ್ತದೆ. ಪೂಜೆ: ದೇವತೆ ಪೂಜೆ ಹಾಗೂ ಮನೆ ಪ್ರವೇಶ ಮಾಡುವ ಮೊದಲು ಶುದ್ಧತೆ ಇರಬೇಕು ಎನ್ನುವ ಶಾಸ್ತ್ರ ಸೂತ್ರ ಇದೆ. ಕಟಿಂಗ್ ಬಳಿಕ ತಕ್ಷಣ ಮನೆಗೆ ಹೋಗುವುದು ಶುದ್ಧತೆಯ ನಿಯಮಕ್ಕೆ ವಿರುದ್ಧವಾಗಿದೆ. ಆರೋಗ್ಯದ ಸಂಬಂಧಿತ ಕಾರಣಗಳು: ಕೇಶ ಕತ್ತರಿಸುವಾಗ ಧೂಳು, ತೈಲ, ಸ್ಟೈಟ್ ಎಲ್ಲವೂ ಚರ್ ತಲೆ ಚರ್ಮಕ್ಕೆ ಅಂಟಿಕೊ ಅಂಟಿರುತ್ತದೆ. ಇದು ಸ್ವಚ್ಛವಾಗದಿದ್ದರೆ ಚರ್ಮದ ಅಲರ್ಜಿ ಅಥವಾ ರಾಶ್ ಆಗಬಹುದು. ಕೇಶದ ಕಟ್ ಮಾಡಿದಾಗ ಸ್ಥಳದಲ್ಲಿ ಚಿಕ್ಕ ಗಾಯಗಳು ಆಗಿರಬಹುದು. ಸ್ನಾನ ಮಾಡಿದರೆ ಸೋಂಕು ತಡೆಯಬಹುದು. ಸಾಬೂನು ಮತ್ತು ಬಾರ್ಬರ್ ಶಾಪ್ ಪ್ರದೇಶಗಳಲ್ಲಿ ಜ್ವರ, ಚರ್ಮರೋಗ, ಬ್ಯಾಕ್ಟೀರಿಯಾ ಮುಂತಾದವುಗಳು ಇರಬಹುದು. ಸ್ನಾನ ಮಾಡಿದರೆ ಅವು ಶರೀರದಿಂದ ದೂರವಾಗುತ್ತವೆ. ಶಾಸ್ತ್ರಗಳ ಆಧಾರದಲ್ಲಿ ಮನುಸ್ಮೃತಿ ಅಧ್ಯಾಯ ಐದು ಶ್ಲೋಕ ನೂರ ನಲವತ್ತೆರಡು. ಯಾರಾದರೂ ತಮ್ಮ ಕೇಶ ಅಥವಾ ನಖಗಳನ್ನು ಕತ್ತರಿಸಿದರೆ ತಕ್ಷಣ ಸ್ನಾನ ಮಾಡಬೇಕು. ಇದು ಶರೀರದ ಶುದ್ಧತೆಯ ನಿಯಮವಾಗಿದೆ. ಯಾಜ್ಞವಲ್ಕ್ಯ ಸ್ಮೃತಿ ಅಧ್ಯಾಯ ಮೂರು ಶ್ಲೋಕ ಮೂವತ್ತು. ಕೇಶ ಅಥವಾ ನಖ ಕತ್ತರಿಸಿದಾಗ ಬಳಿಕ ಸ್ನಾನ, ದಾನ, ಜಪ ಮಾಡಿದರೆ ಶುದ್ಧಿ ಸ್ಥಾಪನೆ ಆಗುತ್ತದೆ ಎಂದು ಹೇಳಲಾಗಿದೆ. ಮೂರು. ಗುಹ್ಯ ಸೂತ್ರಗಳು ಮತ್ತು ಧರ್ಮಶಾಸ್ತ್ರಗಳು. ಇವುಗಳಲ್ಲಿ ಕೇಶ ಕೇಶಕಮಾರ್ದನಂ ಶೌಚಂ ಸ್ನಾನೇ ನೈವ ಶುದ್ಧ್ಯತಿ ಎಂದು ಹೇಳಿದೆ. ಇದ್ ಆದರೆ ಕೇಶ ಕತ್ತರಿಸಿಕೆಯಂತಹ ಕ್ರಿಯೆಯ ನಂತರ ಶೌಚ ಶುದ್ಧತೆ ಸ್ನಾನ ಮೂಲಕ ಮಾತ್ರ ಸಾಧ್ಯ ಎಂದು ತತ್ವ ಹೇಳುತ್ತದೆ. ಆರ್ಥಿಕ ಮತ್ತು ಆಧ್ಯಾತ್ಮಿಕ ಅರ್ಥ: ಕೇಶ ಕತ್ತರಿಕೆಯ ಬಳಿಕ ತೇಜಸ್ಸು ಕ್ಷೀಣಿಸುವ ಕ್ಷೀಣವಾಗುತ್ತದೆ. ಅದನ್ನು ಜಲಸ್ನಾನ ಪುನಃ ಪ್ರಾಣಶಕ್ತಿಯನ್ನು ತುಂಬುತ್ತದೆ. ಹೀಗಾಗಿ ಮನೆಗೆ, ವಿಶೇಷವಾಗಿ ಪೂಜೆ ಮನೆಗೆ ಅಥವಾ ಅಗ್ನಿಸ್ತೋತ್ರ ಸ್ಥಳಕ್ಕೆ ಹೋಗುವ ಮೊದಲು ಸ್ನಾನ ಮಾಡುವುದನ್ನು ಧರ್ಮಶಾಸ್ತ್ರಗಳು ಸೂಚಿಸುತ್ತವೆ.
ಗರುಡ ಪುರಾಣದ ಪ್ರಕಾರ ಆಚಾರಕಾಂಡ ಅಧ್ಯಯನ ಹದಿನೇಳು, ಕೇಶ ಅಥವಾ ನಖ ಕತ್ತರಿಸುವುದರಿ ಕತ್ತರಿಸಿದ ನಂತರ ಅವಶ್ಯಕವಾಗಿ ಸ್ನಾನ ಮಾಡಬೇಕು. ಇಲ್ಲದಿದ್ದರೆ ಶರೀರ ಅಶುದ್ಧವಾಗಿರುತ್ತದೆ. ಗರುಡ ಪುರಾಣದಲ್ಲಿ ಕೇಶ ಕತ್ತರಿಸುವ ಕ್ರಿಯೆಯನ್ನು ಶೌಚ ಭಂಗಕಾರಿ, ಶುದ್ಧತೆಯನ್ನು ಕಳೆಯುವ ಕ್ರಿಯೆ ಎಂದು ಹೇಳಲಾಗಿದೆ. ಅದ ಅದರ ನಂತರ ಜಲಸ್ನಾನ ಮಾಡಿದರೆ ಶರೀರ ಹಾಗೂ ಮನಸ್ಸು ಶುದ್ಧವಾಗಿರುತ್ತದೆ. ಸ್ಮೃತಿ ಚಂದ್ರಿಕಾ ಚೌರ ಪ್ರಕಾರ ಅರ್ಥ, ಕೇಶ ಕತ್ತರಿಸ್ ಕತ್ತರಿಕೆ ಅಥವಾ ನಖ ಕತ್ತರಿಕೆಯಂತಹ ಕ್ರಿಯೆಯಿಂದ ಉಂಟಾಗುವ ಅಶೌಚ ಶುದ್ಧತೆ ಸ್ನಾನದ ಮೂಲಕ ನಿವಾರಣೆಯಾಗುತ್ತದೆ. ಪಾರಾಶರ ಸ್ಮೃತಿ ಅಧ್ಯಾಯ ಆರು, ಕೇಶ ಅಥವಾ ನಖ ಕತ್ತರಿಸಿದ ನಂತರ ಸ್ನಾನ ಮಾಡದೆ ಊಟ ಮಾಡುವುದು ನಿಷಿದ್ಧ. ಮೊದಲ ಸ್ನಾನ ನಂತರ ಮಾತ್ರ ಆಹಾರ ಮತ್ತು ಮನೆಗೆ ಪ್ರವೇಶ ನೀಡಬೇಕು. ಕೇಶ ಕತ್ತರಿಸಿದ ನಂತರ ತಕ್ಷಣ ಮನೆಯೊಳಗೆ ಹೋಗುವುದು ಅಥವಾ ಊಟ ಮಾಡುವುದು ಧರ್ಮದೃಷ್ಟಿಯಿಂದ ಅಶೌಚ ಎಂದು ಪರಿಗಣಿಸಲಾಗಿದೆ. ಸ್ನಾನ ಮಾಡಿದ ನಂತರ ಮಾತ್ರ ಶೌಚ ಸ್ಥಿತಿ ಪುನಃ ಸ್ಥಾಪನೆಯಾಗುತ್ತದೆ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಮುಂದೆ ಯಾವುದರ ಬಗ್ಗೆ ವಿಡಿಯೋ ಮಾಡಬೇಕೆಂದು ಕಮೆಂಟ್ ಮಾಡಿ ತಿಳಿಸಿ.